ಎಲ್ಲ ಗುರುಬಂಧುಗಳಿಗೆ ನಮಸ್ಕಾರ. ಸುಮಾರು ದಿನ ಆದಮೇಲೆ ಇವತ್ತು ಮತ್ತೊಂದು ವಿಡಿಯೋ ಜೊತೆಗೆ ಬರ್ತಾ ಇದ್ದೀನಿ. ಸಾಮಾನ್ಯಳಾಗಿ ಹುಟ್ಟಿ ಸಾಮಾನ್ಯಳಾಗಿ ಬದುಕಿ ಅಸಾಮಾನ್ಯ ಕೆಲಸವನ್ನು ಮಾಡ್ತಾ ಇದ್ದಂತಹ ಒಬ್ಬ ಅತೀಂದ್ರಿಯ ಸಾಮರ್ಥ್ಯಗಳ ರಹಸ್ಯಮಯ ಮಹಿಳೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ಣ ನೋಡಿ, ಏನಾದರೂ ಹೇಳೋದಿದ್ರೆ, ಸಲಹೆಯನ್ನು ಸೂಚನೆಯನ್ನು ಕೊಡೋದಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನಿಮ್ಮ ಅಭಿಪ್ರಾಯ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ಭಕ್ತಿಯ ಪರಾಕಾಷ್ಠೆಯ ಜೊತೆಗೆ ಭಾರತದ ಪಾದದಂತಿರುವ ಪುಣ್ಯ ನೆಲ, ಮೂರು ಸಾಗರಗಳು ಸಂಧಿಸ್ತಕ್ಕಂಥ ತ್ರಿವೇಣಿ ಸಂಗಮ ಇದು ಕನ್ಯಾಕುಮಾರಿ. ಇಲ್ಲಿ ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರ ಒಂದಕ್ಕೊಂದು ಸೇರ್ತವೆ. ಹಾಗಾಗಿ ಇದು ಸಾಗರ ಸಂಗಮದ ಸ್ಥಳ. ಇಲ್ಲಿ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳಿಕ್ಕೆ ದೇಶ ವಿದೇಶಗಳಿಂದ ಜನ ಇಲ್ಲಿಗೆ ಬರ್ತಾರೆ. ಇಂತಹ ಪವಿತ್ರ ತೀರದಲ್ಲಿ ಒಂದು ಕಾಲದಲ್ಲಿ ಮಹಾನಾತ್ಮ ಒಂದು ವಾಸ ಮಾಡ್ತಾ ಇತ್ತು. ಕೆಲವರು ಅವಳನ್ನು ಅಮ್ಮ ಅಂದರು, ಇನ್ನೂ ಕೆಲವರು ಅವಳನ್ನು ದೇವಿ ಅಂದರು, ಸಾಧುಗಳು ಅವಳನ್ನು ವಿಶ್ವಮಾತೆ ಅಂದರು. ಅವರು ಬೇರೆ ಯಾರೂ ಅಲ್ಲ, ಇತ್ತೀಚಿನ ಕಾಲದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೇಹವನ್ನು ಬಿಟ್ಟಂತಹ ಶ್ರೇಷ್ಠ ಅವಧೂತರಲ್ಲಿ ಒಬ್ಬರಾದಂತಹ ಕನ್ಯಾಕುಮಾರಿಯ ದೇವಿ ಅವಧೂತ ಮಾಯಮ್ಮ. ಮಾಯಮ್ಮ ಯಾವಾಗ ಕನ್ಯಾಕುಮಾರಿಗೆ ಬಂದರು, ಆ ಕನ್ಯಾಕುಮಾರಿಯ ಸಮುದ್ರ ತೀರದಲ್ಲಿ ಕಾಣಿಸ್ಕೊಂಡ್ರು, ಎಲ್ಲಿಂದ ಬಂದರು ಯಾರಿಗೂ ಗೊತ್ತಿಲ್ಲ ನಿರ್ದಿಷ್ಟವಾಗಿ. ಆದರೆ ಆಕೆಯ ಮುಖ ಚಹರೆಯನ್ನು ನೋಡಿದರೆ ಬಹುಶಃ ನಾಗಾಲ್ಯಾಂಡು ಅಥವಾ ಮಂಗೋಲಿಯನ್ ಮುಖ ಮುಖಲಕ್ಷಣಗಳನ್ನು ಹೊಂದಿರುವಂತಹ ಪ್ರದೇಶಗಳಾಗಿರ್ತಕ್ಕಂಥ ಈಶಾನ್ಯ ರಾಜ್ಯಗಳಿಂದ ಈಕೆ ಬಂದಿರ್ಬೋದು ಅನ್ನುವಂಥದ್ದು. ಮಾಯಮ್ಮ ಯಾವಾಗಲೂ ಕನ್ಯಾಕುಮಾರಿಯ ಬಿಸಿ ಮರಳಿನ ಮೇಲೆ ನಡೀತಕ್ಕಂಥದ್ದು, ಸಮುದ್ರದಲ್ಲಿ ಈಜ್ತಕ್ಕಂಥದ್ದು, ಅಲೆಗಳ ನಡುವೆ ಜಾರು ಬಂಡೆಗಳ ಮೇಲೆ ಕುಳಿತುಕೊಳ್ಳುವಂಥದ್ದು. ಜೊತೆಗೆ ಅಲ್ಲಿ ಪ್ರವಾಸಿಗರು ಬರ್ತಾರಲ್ಲ ಕನ್ಯಾಕುಮಾರಿಗೆ, ಅವರು ಬಿಸಾಕಿರುವಂತಹ ಸಿಗರೇಟ್ ತುಂಡುಗಳು, ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥ ಪ್ಲಾಸ್ಟಿಕ್ ವಸ್ತುಗಳು, ಒಣ ಎಲೆ, ತೆಂಗಿನ ಗರಿಗಳು, ಈ ಒಣ ಕಸಗಳೆಲ್ಲವನ್ನು ಒಟ್ಟು ಮಾಡಿ ಅದಕ್ಕೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಆಕೆ ಮಾಡ್ತಾ ಇದ್ಲು. ಆಕೆ ನೋಡಲಿಕ್ಕೆ ಭಿಕ್ಷುಕಿ ಥರ ಹರಿದಿರುವಂತಹ ಮಾಸಿರುವಂತಹ ಸೀರೆಯನ್ನು ಉಟ್ಕೊಂಡು ಕನ್ಯಾಕುಮಾರಿಯ ಬೀದಿ ಬೀದಿಗಳಲ್ಲಿ ತಿರುಗ್ತಾ ಇದ್ಲು. ಯಾರಾದರೂ ಏನಾದರೂ ಕೊಟ್ಟರೆ ತಾನು ಸ್ವಲ್ಪ ತಿಂದು ಇನ್ನು ಉಳಿದಿರ್ತಕ್ಕಂಥ ಮುಕ್ಕಾಲು ಭಾಗವನ್ನು ನಾಯಿಗಳಿಗಾಗ್ತಾ ಇದ್ಲು. ಹೀಗೆ ನಾಯಿಗಳು ಈಕೆ ಎಲ್ಲೋದ್ರೂ ಕೂಡ ಅವಳನ್ನು ಸುತ್ತುವರಿತಾ ಇದ್ದು, ಹೀಗೆ ನಾಯಿಗಳ ದೊಡ್ಡ ಪರ್ಯಾ ಪರಿವಾರವನ್ನೇ ಆಕೆ ಬೆಳೆಸ್ಕೊಂಡ್ಲು. ಇದೆಂಥ ವಿಚಿತ್ರ ವಿಪರೀತ ಮಟ್ಟಕ್ಕೆ ಹೋಯಿತು ಅಂದರೆ, ಕನ್ಯಾಕುಮಾರಿ ಸಮುದ್ರ ತೀರದಲ್ಲಿ ಹೋಟೆಲ್ಗಳಿರ್ತದೆ. ಆ ಹೋಟೆಲ್ನ ತಿಂಡಿಗಳು ತುಂಬ ಕಾಸ್ಟ್ಲಿ, ಸಾಮಾನ್ಯರು ಖರೀದಿ ಮಾಡೋಕ್ಕಾಗಲ್ಲ.
ಅಲ್ಲಿನ ವ್ಯಾಪಾರಸ್ಥರು ವ್ಯಾಪಾರ ಮಾಡೋಕ್ಕೆ ಅಂತಲೇ ಕೆಲವು ಚಾಕ್ಲೇಟ್ಗಳನ್ನು, ಜಾಮೂನ್ಗಳನ್ನು, ಬ್ರೆಡ್ಗಳನ್ನು, ಬಿಸ್ಕೆಟ್ಗಳನ್ನು, ಕೆಲವು ಸಿಹಿ ತಿನಿಸುಗಳನ್ನು ಅಂಗಡಿಯ ಮುಂದೆ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಈಕೆ ತಿನ್ನಲಿಕ್ಕೆ ಯಾರೂ ಏನೂ ಕೊಡದೇ ಇದ್ದಾಗ, ನಾಯಿಗಳಿಗೆ ಏನು ಹಾಕ್ಲಿಕ್ಕೆ ಆಕೆ ಬಳಿ ಏನು ಇಲ್ಲದೇ ಇದ್ದಾಗ ಕೆಲವು ಬಾರಿ ಏನು ಮಾಡ್ತಾ ಇದ್ಲು ಅಂತೇಳಿದರೆ ಈ ತಿಂಡಿಗಳನ್ನು ಬಾಚ್ಕೊಂಡು ನಾಯಿಗೆ ಹಾಕ್ತಾ ಇದ್ಲು. ಇದರಿಂದ ಅಂಗಡಿಯ ಜನ ಕೈಗೆ ಸಿಕ್ಕಿರ್ತಕ್ಕಂಥ ವಸ್ತುವಿನಿಂದ ಹೊಡಿತಾ ಇದ್ರು, ಬಾಯಿಗೆ ಬಂದಂತೆ ಆಕೆಗೆ ಬೈತಾ ಇದ್ರು. ಜನ ಅವಳನ್ನು ಕಳ್ಳಿ ಥರ ನೋಡ್ತಾ ಇದ್ರು. ಆಕೆ ಅವಳಲ್ಲಿ ಶಕ್ತಿ ಇದೆ, ಆಕೆ ಅವಧೂತೆ ಅಂತ ಯಾರೂ ನೋಡ್ತಾ ಇರಲಿಲ್ಲ. ನಿಜವಾಗ್ಲೂ ಆಕೆ ಅವಧೂತೆ ಥರ ಕಾಣ್ತಾನೂ ಇರಲಿಲ್ಲ. ಜನ ಅವಧೂತೆ ಅಥವಾ ಆಕೆ ಸಾಧು ಅಂತ ಕಂಡುಹಿಡಬೇಕಾದ್ರೆ ಆಕೆ ಏನಾದರೂ ಹಣೆಯಲ್ಲಿ ವಿಭೂತಿ ಭಸ್ಮಗಳನ್ನು ಹಾಕಿರಬೇಕು, ಕತ್ತಲ್ಲಿ ರುದ್ರಾಕ್ಷಿಗಳನ್ನು ಹಾಕಿರಬೇಕು, ಕೆಲವು ವಿಧಿವಿಧಾನಗಳಿರುತ್ತೆ. ನೋಡಲಿಕ್ಕೆ ಸಾಧು ಅಂದರೆ ಈ ಥರ ಇರಬೇಕು, ಪೊಲೀಸ್ ಅಂದರೆ ಈ ಥರ ಇರಬೇಕು, ಕಳ್ಳ ಅಂದರೆ ಈ ಥರ ಇರಬೇಕು. ವೇಷಭೂಷಣಗಳಿಂದ ಜನ ಅವರನ್ನು ಗುರುತಿಡಿತಾರೆ. ಆದರೆ ಈಕೆಯನ್ನು ನೋಡಿದರೆ ಯಾರೂ ಕೂಡ ಸಾಧು ಅಂತ ಕಾಣಿಸ್ ಕಂಡುಹಿಡಿತಾ ಇರಲಿಲ್ಲ. ಅಲ್ಲಿನ ಜನ ಎಲ್ಲರೂ ಅವಳನ್ನು ಕಳ್ಳಿ ಥರ ನೋಡ್ತಾ ಇದ್ರು. ಒಬ್ಬ ಸಂತರನ್ನಾಗಿ ಯಾರೂ ನೋಡ್ತಾ ಇರಲಿಲ್ಲ. ಯಾಕೆಂದರೆ ಸಂತರಲ್ಲಿ ಇದ್ದಂತಹ ಗುಣ ಅವಳಲ್ಲಿ ಇರಲಿಲ್ಲ. ಸಂತರು ಅಂದರೆ ವಿಶಿಷ್ಟವಾಗಿ ವೇಷಭೂಷಣ ಹಾಕಿರಬೇಕು, ಹಣೆ ಮೇಲೆ ಮೂರು ಗೆರೆಗಳಿರಬೇಕು, ಕತ್ತಲ್ಲಿ ರುದ್ರಾಕ್ಷಿ ಅಥವಾ ಯಾವುದಾದ್ರೂ ಮಣಿಗಳಿರಬೇಕು, ಜೊತೆಗೆ ಮುಖ್ಯವಾಗಿ ಸರಿಯಾದ ವಿಚಾರವನ್ನು ಮಾತಾಡಬೇಕು. ಆದರೆ ಈಕೆ ಇದಕ್ಕೆಲ್ಲ ಭಿನ್ನವಾಗಿದ್ಲು. ಭೂಮಿ ತಾಯಿಯಂತೆ ಎಲ್ಲವನ್ನ ಸಹಿಸ್ಕೊತಾ ಇದ್ಲು. ಒಮ್ಮೆ ಅವಳ ಬಗ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಹೊಸ ಅಂಗಡಿಯವನೊಬ್ಬ ಅವಳನ್ನು ಕರೆದು ಅವಳಿಗೆ ಒಂದು ಕಪ್ ಕಾಫಿ ಜೊತೆಗೆ ಒಂದು ಪ್ಯಾಕೆಟ್ ಬಿಸ್ಕೆಟನ್ನು ಕೊಟ್ಟು ಆಕೆಗೆ ಉಪಚಾರವನ್ನು ಮಾಡ್ತಾನೆ. ಆವಾಗಿನಿಂದ ಅವನ ಹಣೆ ಬರವೇ ಬದಲಾಗೋಗುತ್ತೆ. ಅವನ ಅಂಗಡಿನಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿ ನಡೀತದೆ. ಇದರಿಂದ ಅಕ್ಕಪಕ್ಕದ ಅಂಗಡಿಯವರಿಗೆ ದಿಗ್ಭ್ರಮೆ ಆಗುತ್ತೆ, ಇದೇಗೆ ಸಾಧ್ಯ ಅಂತ. ಆದಮೇಲೆ ಇದು ಈ ಘಟನೆ ಆದಮೇಲೆ ಮಾಯಮ್ಮನ ದಿನಚರಿಯನ್ನು ಅಲ್ಲಿನ ಸ್ಥಳೀಕರು, ಅಲ್ಲಿ ಲೋಕಲೈಟ್ ಏನಿರ್ತಾರೆ ಆ ಲೋಕಲೈಟು ಗಮನಿಸ್ತಾರೆ. ಒಂದು ಸಾರಿ ಜನ ಮಾಯಮ್ಮ ನೀರಿನ ಅಲೆಗಳ ಮೇಲೆ ತೇಲೋದನ್ನು ನೋಡ್ತಾರೆ. ಅವಳು ಅಲೆಗಳ ಮೇಲೆ ಆನಂದದಿಂದ ತೇಲಾಡ್ತಿದ್ಲು. ಅದರಿಂದ ಜನ ದಿಗ್ಭ್ರಮೆಗೊಂಡರು. ಆಗಿನಿಂದ ಅವಳನ್ನು ಸ್ವಲ್ಪ ಹೆಚ್ಚು ಗೌರವದಿಂದ ನೋಡೋಕ್ಕೆ ಪ್ರಾರಂಭಿಸಿದ್ರು. ನಮ್ಮ ಜನನೇ ಹಾಗೆ, ಗುರುವಿನ ತತ್ವಗಳು, ಆತ್ಮವಿಚಾರಗಳು ಜನಕ್ಕೆ ಬೇಕಿಲ್ಲ. ಜನಕ್ಕೆ ಬೇಕಿರೋದು ಜಾದು ಮಾಡುವಂಥ, ಪವಾಡ ಮಾಡಿ ತೋರಿಸುವ ಒಬ್ಬ ಜಾದುಗಾರ ಮಾತ್ರ. ನಮ್ಮ ಜನ ಪವಾಡಕ್ಕೆ, ಈ ಜಾದುಗಳಿಗೆ ಮಾರು ಹೋಗ್ತಕ್ಕಂಥದ್ದು ಜಾಸ್ತಿ. ತತ್ವ ವಿಚಾರಗಳನ್ನು ಹೇಳಿ ಮೋಕ್ಷದ ದಾರಿ ತೋರುವಂಥ ಒಬ್ಬ ನಿಜ ಗುರುವನ್ನು ನಮ್ಮ ಜನ ನಂಬಲ್ಲ. ನಾವೆಲ್ಲ ಪವಾಡಗಳಿಗೆ ಜೋತು ಬಿದ್ದಿದೆಯೇ ಹೊರತು ಆತ್ಮಜ್ಞಾನಕ್ಕಂತೂ ಅಲ್ಲ.
ಅವಧೂತ ಮಾಯಮ್ಮರನ್ನು ತಮಿಳುನಾಡಿನ ಕೋಡಿ ಸ್ವಾಮಿಗಳು ಮತ್ತು ಶ್ರೀ ಪೂಂಡಿ ಮಹಾನ್ರಂತಹ ಪ್ರಖ್ಯಾತ ಅವಧೂತರು ಅವಳನ್ನು ಬ್ರಹ್ಮಾಂಡದ ಮಾತೆ ಅಂತ ಹೊಗಳಿದ್ದಾರೆ. ಸಂಗೀತ ನಿರ್ದೇಶಕ ಇಳೆಯರಾಜ ಇವರ ದೊಡ್ಡ ಭಕ್ತರು. ಕನ್ಯಾಕುಮಾರಿಯಲ್ಲಿ ಅವಳ ಜೊತೆ ಇದ್ದಂತಹ ಒಬ್ಬ ಭಕ್ತ ಅವಳನ್ನು ಅವಳ ಇಳಿ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರ ಏಪ್ರಿಲ್ನಲ್ಲಿ ಕನ್ಯಾಕುಮಾರಿಯಿಂದ ಸೇಲಂ ನಗರಕ್ಕೆ ಕರ್ಕೊಂಡು ಬಂದರು. ಸೇಲಂ ನಗರಕ್ಕೆ ಬಂದ ಮೇಲೆ ಸೇಲಂ ನಗರದಲ್ಲಿ ಆರು ವರ್ಷ ಬದುಕಿದರು. ನಂತರ ಫೆಬ್ರವರಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರ ಷಷ್ಠಿಯ ದಿನ ಮಾಯಮ್ಮ ಮಹಾಸಮಾಧಿಯನ್ನು ತಗೊಂಡ್ರು. ಸತ್ಯ ಸಾಯಿಬಾಬಾ, ಮಾತಾ ಅಮೃತಾನಂದಮಯಿ, ಶ್ರೀ ಶಂಕರಾಚಾರ್ಯ ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳು, ಕಂಚಿಪೀಠ, ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವಿಯವರು ಅವರ ಆಶೀರ್ವಾದವನ್ನು ಪಡೆದಂತಹ ಪ್ರಮುಖರು. ಇಲ್ಲಿಗೆ ಮಾಯಮ್ಮನನ್ನು, ಇಲ್ಲಿಗೆ ಅಂತೇಳಿದರೆ ಸೇಲಂ ನಗರಕ್ಕೆ ಮಾಯಮ್ಮನನ್ನು ಕರ್ಕೊಂಡು ಬಂದಂತಹ ವ್ಯಕ್ತಿ ಹೆಸರು ರಾಜೇಂದ್ರನ್ ಅಂತ. ಅವರ ಮುಖ ಹೇಗಿದೆ ಅಂದರೆ ಹೆಚ್ಚು ಕಡಿಮೆ ಮಾಯಮ್ಮ ಅವರನ್ನೇ ಹೋಲುತ್ತೆ. ಇವ್ರ ಮುಖ ಮಾಯಮ್ಮನ ರೀತಿ ಬದಲಾಗಿದೆ. ಇವರು ಮೂಲತಃ ತಮಿಳು ವ್ಯಕ್ತಿ. ಅವರಿಗೆ ಟಿಬೆಟಿಯನ್ ಅಥವಾ ಈಶಾನ್ಯ ರಾಜ್ಯಗಳ ಮೂಲದವರ ಮುಖ ಚಹರಿಯಂತೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅವರ ಮುಖ ಬಹುತೇಕ ಅವಳ ಥರಾನೇ ಬದಲಾಗಿದೆ. ಭಕ್ತಿ ಇದನ್ನು ಮಾಡಬಲ್ಲದು. ಭಕ್ತಿ ಯಾವತ್ತೂ ಶೀಘ್ರ ಮಾರ್ಗ. ಯಾಕೆಂತೇಳಿದರೆ ಭಗವಂತ ಭಕ್ತಿ ಪ್ರಿಯ ಹೊರತು ಆತ ನಾವು ಮಾಡ್ತಕ್ಕಂತಹ ಆಡಂಬರದ ಪೂಜೆ, ನಾವು ಹಾಕ್ತಕ್ಕಂತಹ ಹೂವುಗಳು, ಅಲಂಕಾರಗಳು ಯಾವುದೂ ಅವನಿಗೆ ಬೇಕಾಗಿಲ್ಲ. ಅವನಿಗೆ ಬೇಕಾಗಿರುವಂಥದ್ದು ನಿಷ್ಕಲ್ಮಶವಾಗಿರುವಂತಹ ನಿರ್ಮಲವಾಗಿರುವಂಥ ಭಕ್ತಿ ಮಾತ್ರ. ನಾವು ಯಾವುದೇ ಒಂದು ಕಡೆಗೆ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಕೇಂದ್ರೀಕರಿಸಿದಾಗ ನಮ್ಮಲ್ಲಿರುವ ಎಲ್ಲ ಭಾವವನ್ನು ಮನಸ್ಸು ಯಾವ ಕಡೆಗೆ ಕೇಂದ್ರೀಕೃತವಾಗಿದೆಯೋ ಅದನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಚಿಕ್ಕ ದೇಹ ಅದರ ಕಡೆಗೆ ವಾಲುತ್ತೆ, ನಮ್ಮ ಶಕ್ತಿಗಳು ಅದರ ಕಡೆಗೆ ವಾಲುತ್ತೆ. ಈ ರಾಜೇಂದ್ರನವರಿಗೆ ಅವಧೂತ ಮಾಯಮ್ಮ ಅವರ ಬಗ್ಗೆ ಅಷ್ಟು ಭಕ್ತಿ ಇತ್ತು, ಅಷ್ಟು ಪ್ರೀತಿ ಇತ್ತು. ಆ ಭಕ್ತಿ ಪ್ರೀತಿ ರಾಜೇಂದ್ರನವರನ್ನು ಮಾಯಮ್ಮರ ರೀತಿಯಲ್ಲಿ ಮಾಡ್ತು. ರಾಜೇಂದ್ರನವರನ್ನು ತಮಿಳಿನ ಡಿವನ್ ಟಿ ವಿಯವರು ಒಂದು ಸಾರಿ ಸಂದರ್ಶನ ಮಾಡ್ತಾರೆ. ಆ ಸಂದರ್ಶನ ಮಾಡುವಾಗ ಅವ್ರು ಹೇಳಿದ್ದೀಗೆ, ನಾವು ಸಾವಿರದ ಒಂಬೈನೂರ ಎಂಬತ್ತಾರರ ಏಪ್ರಿಲ್ನಲ್ಲಿ ಇಲ್ಲಿಗೆ ಬಂದೆ. ಇಲ್ಲಿಗೆ ಅಂತ ಹೇಳಿದರೆ ಸೇಲಂಗೆ. ಅದಕ್ಕೂ ಮೊದಲು ಕನ್ಯಾಕುಮಾರಿಯಲ್ಲಿ ಇದ್ದು ಅಮ್ಮ ಸುಮಾರು ಐವತ್ತು ವರ್ಷ ಕನ್ಯಾಕುಮಾರಿಯಲ್ಲಿ ಇದ್ದರು ಅಂತ ಜನ ಹೇಳ್ತಾರೆ. ಅದಕ್ಕೂ ಮೊದಲು ಹಿಮಾಲಯದಲ್ಲಿದ್ದರಂತೆ. ಅಲ್ಲಿ ಕಾಶಿಯ ಸಿದ್ಧಲಿಂಗ ಸ್ವಾಮಿಗಳು, ಕೈಲಾಸದ ಯೋಗಿ ಲಿಂಗಸ್ವಾಮಿಗಳು, ಇನ್ನೂ ಮುಂತಾದ ಸ್ವಾಮಿಗಳ ಪರಿಚಯ ಇತ್ತಂತೆ.
ಅವಧೂತ ಮಾಯಮ್ಮ ಗಂಡಾಗಲಿ ಹೆಣ್ಣಾಗಲಿ ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಎಲ್ಲವನ್ನೂ ಸಮಾನವಾಗಿ ಕಾಣ್ತಾ ಇದ್ರಂತೆ. ಹುಚ್ಚು ನಾಯಿಗಳನ್ನು ಕೈಯಲ್ಲೇ ಹಿಡ್ಕೊಂಡು ಬಿಡ್ತಿದ್ರಂತೆ. ಅವೇನಾದರೂ ಕಚ್ಚಿದ್ರೆ ಒರೆಸ್ಕೊಂಡು ಸಮುದ್ರದೊಳಗಡೆ ಹೋಗಿ ಬರ್ತಾಯಿದ್ರು. ಬರುವಾಗ ಆ ನಾಯಿ ಕಡಿತದ ಗುರುತೇ ಇರ್ತಿರ್ಲಿಲ್ವಂತೆ. ಮೊದಲಿಗೆ ಸೇಲಂಗೆ ಬಂದಾಗ ನಮ್ಮ ಮನೆಗೆ ಬರಲಿಲ್ಲ, ರಾತ್ರಿಯೆಲ್ಲ ಕಾರಲ್ಲೇ ಇದ್ದರು. ಬೆಳಿಗ್ಗೆ ನಾಯಿಯೊಂದು ಬಂದು ಬೊಗಳ್ತಾ ನಿಂತಾಗ ಅದರ ಜೊತೆಯಲ್ಲಿ ನಮ್ಮ ಮನೆಗೆ ಬಂದರು. ಇಲ್ಲಿ ಸುಮಾರು ಐದು ವರ್ಷಗಳ ಕಾಲ ಇದ್ದರು. ಅನೇಕ ಭಕ್ತರು ಇಲ್ಲಿ ಒಂದು ಗುಡಿಯನ್ನು ಕಟ್ಟಬೇಕು ಅಂತ ಆಸೆಯನ್ನು ಪಟ್ಟರು. ಆದರೆ ಅದು ಅವರಿಗೆ ಇಷ್ಟ ಇರಲಿಲ್ಲ. ಇಲ್ಲಿ ಬರ್ತಕ್ಕಂಥವರಿಗೆ ಶಾಂತಿ ಸಿಗಬೇಕು, ನೆಮ್ಮದಿ ಸಿಗಬೇಕು, ಯಾರಿಗೂ ನೋವಾಗಬಾರ್ದು ಅನ್ನುವಂಥದ್ದು ಅವರ ಇಚ್ಛೆ ಆಗಿತ್ತು. ಹಾಗೆಯೇ ಅವರು ಯಾರಿಗೂ ನೋವನ್ನು ಕೊಡಲಿಲ್ಲ, ಎಲ್ಲರನ್ನ ಸಮಾನವಾಗಿ ನೋಡ್ತಾ ಇದ್ರು, ಎಲ್ಲರಿಗೂ ಶಾಂತಿಯಿಂದ ಬಾಳಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇವಿಷ್ಟು ರಾಜೇಂದ್ರನವರ ಮಾತುಗಳು. ರಾಜೇಂದ್ರನವರು ಇತ್ತೀಚೆಗೆ ಅಂದರೆ ಜೂನ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ದೇಹವನ್ನು ಬಿಟ್ಟರು. ಈಗ ರಾಜೇಂದ್ರನವರ ಮಕ್ಕಳು ಸಮಾಧಿ ಸ್ಥಳವನ್ನು ನೋಡ್ಕೋತಾ ಇದ್ದಾರೆ. ಹೀಗೆ ಜನಸಾಮಾನ್ಯರ ನಡುವೆ ಸಾಮಾನ್ಯಳಾಗಿ ಬದುಕಿ ಅಸಾಮಾನ್ಯ ಕೆಲಸವನ್ನು ಮಾಡ್ತಾ ಇದ್ದಂಥ ಮಾಯಮ್ಮ ಒಬ್ಬಳು ಅತೀಂದ್ರಿಯ ಸಾಮರ್ಥ್ಯಗಳ ರಹಸ್ಯಮಯ ಮಹಿಳೆಯಾಗಿ ಇವತ್ತಿಗೂ ಕೂಡ ಹಲವಾರು ಭಕ್ತರನ್ನು ಕಾಪಾಡ್ತಾ ಇದ್ದಾಳೆ. ಅವಳ ಕೃಪೆಯಿಂದ ವಾಸಿಯಾಗದೇ ಇದ್ದಂತಹ ವೈದ್ಯ ಲೋಕಕ್ಕೆ ಸವಾಲಾಗಿರುವಂತಹ ಕಾಯಿಲೆಗಳು ಗುಣವಾಗ್ತಾ ಇದ್ದಾವೆ. ಗುಣಮುಖವಾಗಿರ್ತಕ್ಕಂಥವ್ರು ಪ್ರತ್ಯಕ್ಷವಾಗಿದ್ದಾರೆ. ಸಾವಿರಾರು ಮಂದಿ ಇದಕ್ಕೆ ಪ್ರತ್ಯಕ್ಷ ಉದಾಹರಣೆಯಾಗಿದ್ದಾರೆ. ಇವೆಲ್ಲ ಮಾಯಮ್ಮಳ ಇರುವಿಕೆಗೆ ಪ್ರತ್ಯಕ್ಷ ಸಾಕ್ಷಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವಿಷ್ಟು ಅವಧೂತ ಮಾಯಮ್ಮ ಅವರ ಬಗೆಗಿನ ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ, ಯಾಕೆಂದರೆ ನಿಮ್ಮ ಅಭಿಪ್ರಾಯ ನನಗೆ ತುಂಬ ಮುಖ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ಅವಧೂತರ ಸಿದ್ಧರ ಬಗೆಗಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮ್ಮ ಗುರುವಾಣಿ ಚಾನಲೆಲ್ಲ ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಗುರುದೇವದತ್ತ.